ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. One more new video. ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಡೇ ವಿಡಿಯೋದು ನಾನು ಶೂಟ್ ಮಾಡ್ತಾ ಇರೋದು. ಸೊ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನನಗೆ ನಿಜವಾಗ್ಲೂ ವಿಡಿಯೋ ಮಾಡಲಿಕ್ಕೆ ಇತ್ತೀಚೆಗೆ ಇಂಟ್ರೆಸ್ಟೇ ಬರ್ತಾ ಇಲ್ಲ. ಏನೋ ಒಂಥರ ನಾನಾಗಿ ನಾನೇ ಒಳಗಡೆ ಡಿಮೋಟಿವೇಟ್ ಏನಾದರೂ ಆಗ್ತಾಯಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಒಂದ್ಸಲ ಕೆಲವೊಂದು ವಿಷಯಗಳು ತಟ್ಟನೆ ನನಗೆ ತಲೆಗೆ ಬಂದುಬಿಡುತ್ತೆ. ಕೆಲವೊಂದು ಸಲ ಬೇರೆಯವ್ರ ಹತ್ರ ಮಾತಾಡೋದಾಗಿರ್ಬೋದು, ಕೆಲವೊಬ್ರನ್ನ ನೋಡಿದಾಗಲಾಗಿರ್ಬೋದು. ಸೊ ಎಲ್ಲನೂ ಸಹ ಒಂಥರ ಮಸಾಲೆ ಥರ ಆಗಿಬಿಡುತ್ತೆ ನನಗೆ. ಎಲ್ಲನೂ ತಲೆಗೆ ಹಾಕ್ಕೊಂಡು ಕೆಲಸ ಮಾಡಲಿಕ್ಕೇ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ನಾನಾಗಿ ನಾನೇ ಒತ್ತಾಯಪೂರ್ವಕವಾಗಿಯೇ ಕೆಲಸ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ಚಿನಿಮನ ಅಜ್ಜಿನೂ ಸಹ ಊರಲ್ಲಿಯೇ ಬಿಟ್ಟು ಬಂದೆ. ಯಾಕಂದರೆ ನಾನು ಬರೋ ದಿನ ಶನಿವಾರ ನೈಟ್ ಬಂದುಬಿಟ್ಟು, ನೈಟ್ ಅನ್ನೋದಕ್ಕಿಂತ ಬೆಳಿಗ್ಗೆಯಿಂದನೂ ಫುಲ್ಲು ಮಳೆ ಇತ್ತು. ಸೊ ಆ ಮಳೆಯಲ್ಲಿ ಅವರಿಬ್ಬರನ್ನ ಇಟ್ಕೊಂಡು ಲಗೇಜ್ನ ಇಟ್ಕೊಂಡು ಎಳ್ದಾಡ್ಕೊಂಡು ಬರೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನು ಅವರನ್ನು ಅಲ್ಲೇ ಬಿಟ್ಟು ಬಂದೆ. ನಾನು ನೆಕ್ಸ್ಟ್ ವೀಕ್ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು. ಸೊ ಸದ್ಯಕ್ಕೆ ಆರಾಮಾಗಿದ್ದಾಳೆ ಊರಲ್ಲಿ. ಅವಳು ಆಲ್ಮೋಸ್ಟು ಊರಲ್ಲಿಯೇ ಆರಾಮಾಗಿ ಆಟಾಡ್ಕೊಂಡಿರ್ತಾಳೆ. ಇಲ್ಲಿ ಸ್ವಲ್ಪ ಕಷ್ಟ ಅವಳನ್ನು ಮೇಂಟೈನ್ ಮಾಡೋದು. ಯಾಕೆಂದರೆ ಇಲ್ಲಿ ಆಟ ಆಡಲಿಕ್ಕೆ ಮಕ್ಕಳಿರಲ್ಲ. ಮಕ್ಕಳಿದ್ರೂ 2 ಅವರು ಇಷ್ಟೇ ಟೈಮ್ ಅಂತ ಬಿಟ್ಬಿಟ್ಟು ಒಳಗಡೆ ಕರ್ಕೊಂಡ್ಬಿಡ್ತಾರೆ ಇಲ್ಲಿನ ಪೇರೆಂಟ್ಸ್ಗಳು. ಸೊ ಅದಕ್ಕೋಸ್ಕರ ಸ್ವಲ್ಪ ಊರಲ್ಲಿನೇ ಇರಲಿ ಅಂತ ಹೇಳ್ಬಿಟ್ಟು, ಯಾಕಂದರೆ ಮತ್ತೆ ನೆಕ್ಸ್ಟ್ ಇಯರ್ ಈಗೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ರಜೆ ಮುಗಿದ್ಬಿಟ್ಟು, ಸೊ ಆವಾಗ ಅವಳನ್ನ ಸ್ಕೂಲಿಗೆ ಕೂಡ ಜಾಯಿನ್ ಮಾಡಬೇಕು. ಸೊ ಸ್ವಲ್ಪ ಏನೋ ಲೈಫ್ ಒಂದು ವೇನಲ್ಲಿ ಹೋಗ್ತಾ ಇದೆ. ಸೊ ಹಾಗೆ ನನ್ನ ಒಂದು ಟೈಲರಿಂಗ್ ಜರ್ನಿ ಆದ್ರೂ ಅಷ್ಟೇ, ಇತ್ತೀಚೆಗೆ ಸ್ವಲ್ಪ ತುಂಬ ಚೆನ್ನಾಗಿ ಕೂಡ ನಡೀತಾ ಇದೆ. ಸೊ ನನಗೇನಕ್ಕೆ ಈ ಥರ ಯೋಚನೆ ಬರ್ತಾ ಇದೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇರಲಿ, ಇದನ್ನೇ ಯೋಚನೆ ಮಾಡ್ಕೊಂಡು ಕೂತ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಸೊ ವಿಡಿಯೋನೂ ಸಹ ಸ್ಟಾರ್ಟ್ ಮಾಡಿಕೊಂಡು ನನ್ನ ಒಂದು ಕೆಲಸನೂ ಸಹ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಕಟ್ ಮಾಡಲಿಕ್ಕೆ ನಾನು ಮೇಲ್ಗಡೆ ತೊಗೊಂಡೋಗಿದ್ದೆ, ಕಟ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಬಟ್ ಕಟ್ ಮಾಡಲಿಕ್ಕೆ ಸಹ ಆಗಲಿಲ್ಲ. ಯಾಕಂದರೆ ಆವತ್ತೇ ಇಂದು ಊರಿಂದ ಬಂದಿದ್ದೆ, ಫುಲ್ ಸುಸ್ತಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಾನೇನು ಕಟ್ ಮಾಡಲಿಕ್ಕೆ ಹೋಗಲಿಲ್ಲ. ಬಂದ ತಕ್ಷಣವೇ ಮಲ್ಕೊಂಬಿಟ್ಟೆ. ಮತ್ತು ನವೀನ್ ಅವರು ಮೆಜೆಸ್ಟಿಕ್ಕಿಗೆ ಬಂದಿದ್ದರು ಪಿಕಪ್ ಮಾಡೋಕ್ಕೆ. ಯಾಕಂದರೆ ನಾನು ಬರೋ ದಿನ ಬಂದುಬಿಟ್ಟು ಜಾಸ್ತಿ ಬಸ್ಗಳು ಸಹ ಇರಲಿಲ್ಲ. ಮತ್ತು ಇನ್ನೊಂದು, ಯಾರೋ ಬ್ಯಾಗು ಎಲ್ಲ ಕಳ್ಕೊಂಡು ಕಣ್ಣೆದುರಿಗೇ ಎಷ್ಟು ಚೆನ್ನಾಗೆ ಎಸ್ಕೇಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಕಳ್ಳತನ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ನನಗೆ ಒಂಥರ ಶಾಕ್ ಆಗಿಬಿಡ್ತು. ಸೊ ಅದಕ್ಕೆ ಅವ್ರು ಬರೋವರೆಗೂ ವೆಯ್ಟ್ ಮಾಡಿಬಿಟ್ಟು ಅವ್ರು ಬಂದಮೇಲೆ ಬಂದೆ. ಬಟ್ ಇಲ್ಲಿಗೆ ಚಂದಾಪುರ ಸೈಡ್ ಬರೋವಂಥ ಬಸ್ಗಳು, ಅತ್ತಿಬೆಲೆ ಸೈಡ್ ಹೋಗೋಂಥ ಬಸ್ಗಳು ತುಂಬಾ ರಶ್ ಅಂದರೆ ರಶ್ ಇತ್ತು. ಯಾಕಂದರೆ ನಾನು ಬಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದೀನಿ ನವೀನ್ಗೆ. ಹಾಫ್ ಆನ್ ಅವರಲ್ಲಿ ಬರೀ ಎರಡೇ ಬಸ್ಸೇ ಪಾಸಾಗಿದ್ದು, ಫುಲ್ಲು ನೇತಾಡ್ಕೊಂಡು ಹೋಗುವಷ್ಟು ಜನ ಇದ್ದರು. ಬಟ್ ಬಸ್ ಬಿಟ್ಟಿರಲಿಲ್ಲ, ಏನಕ್ಕೆ ಅಂತಲೂ ಸಹ ಗೊತ್ತಿಲ್ಲ ನನಗೆ. ಹಾಗೆ ತುಂಬ ಜನ ಮಷಿನ್ ಬಗ್ಗೆ ಕೇಳ್ತಾರೆ, HSW ಮಷಿನ್ದು ಪ್ರೈಸ್ ಹೇಳಿ ಅಂತ ಕೇಳ್ತಾರೆ. ನನ್ನ ಮಷಿನ್ ಪ್ರೈಸ್ ಬಂದುಬಿಟ್ಟು 4,25,000 ಆಗಿತ್ತು. ಬಟ್ ಅವ್ರು 5 to 10% discount ಮಾಡಿ ಕೊಟ್ಟರು ನಮಗೆ. ಹಾಗೆ ಏನು ನಾವು ಎಲ್ಲಿ ಪರ್ಚೇಸ್ ಮಾಡಿದ್ವೋ ಅಲ್ಲಿ ನೀವು ಪರ್ಚೇಸ್ ಮಾಡೋರಿದ್ದರೆ, ಯಾರಾದರೂ ಮಷಿನ್ ತೊಗೊಳ್ಬೇಕು, ನಾವು ಕೂಡ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಓನಾಗಿ ಅನ್ನೋರಿದ್ದರೆ, ಇಂಡಿಪೆಂಡೆಂಟಾಗಿ ನಾವು ಕೂಡ ಹೆಣ್ಮಕ್ಳು ಅರ್ನ್ ಮಾಡಬೇಕು ಅಂತ ಇದ್ದರೆ, ಸೊ ಒಂದು ಸ್ವಲ್ಪ ಲಾಟ್ ಅಮೌಂಟ್ ಆದ್ರೂ ಪರವಾಗಿಲ್ಲ. ಅದರಲ್ಲೇ ಚಿಕ್ಕ ಮಷಿನ್ಗಳು ಸಹ ಸಿಗುತ್ತೆ ನಿಮಗೆ. ಮಲ್ಟಿ ನೀಡಲಲ್ಲಿನೇ ನಿಮಗೆ ಆಲ್ಮೋಸ್ಟ್ 2.5 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ನಾವು ತೊಗೊಂಡಿರೋ ಹತ್ರ ನೀವೇನಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ 5 to 10% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ. ಆ್ಯಕ್ಚುಲಾಗಿ ಬೆಂಗಳೂರು ಪ್ರೈಸ್ಗೆ ಹೋಲಿಸ್ಕೊಂಡ್ರೆ ಈ ಪ್ರೈಸು ಸ್ವಲ್ಪ ಬೆಸ್ಟ್ ಆಗಿದೆ. ಸೊ ನಾವು ಆಲ್ಮೋಸ್ಟ್ ಎಲ್ಲದಕ್ಕೂ ಸಹ ಇವ್ರ ಹತ್ರನೇ ರೆಕಮೆಂಡ್ ಮಾಡ್ತಾ ಇರೋದು. ನಾವು ಮಷಿನ್ ಯಾರಾದರೂ ಕೇಳಿದ್ರೆ, ಕಾಲ್ ಮಾಡಿ ಕೇಳಿದ್ರೆ ನಾವು ಇವರಿಗೇ ರೆಕಮೆಂಡ್ ಮಾಡ್ತಾ ಇರೋದು. ಯಾಕೆಂದರೆ ಪ್ರೈಸ್ ವೈಸ್ ಬಂದು ಕೂಡ ತುಂಬಾ ಚೆನ್ನಾಗಿದೆ, ಒಂದು ಆಫರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿನ ಪ್ರೈಸಿಗೂ ಏನು ನಾವು ತೊಗೊಂಡಿದ್ದೀವಲ್ಲ ಅಲ್ಲಿನ ಪ್ರೈಸ್ಗೂ ಸಹ ಒಂದು 50,000 ಅಷ್ಟು ಡಿಫ್ರೆನ್ಸ್ ಇದೆ ಅಮೌಂಟು. ಸೊ ಅದಕ್ಕೋಸ್ಕರ ಸೊ ನಿಮಗೆ 4.5 ಲಕ್ಷ, 4.70ರವರೆಗೂ ಆದ್ರೂ ಸಹ 50,000 ಏನು ಕಮ್ಮಿ ಅಮೌಂಟ್ ಅಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ. ಒಂದು 12,000, 13,000, 15,000 ಸಂಬಳ ತೊಗೊಂಡವರಾದ್ರೂ ಸಹ ಒಂದು 4 ತಿಂಗಳ ಸಂಬಳ ಅಲ್ಲಿ ಕೂಡಿಡಬೇಕು 50,000 ದುಡಿಲಿಕ್ಕೆ. ಸೊ ಅದಕ್ಕೋಸ್ಕರ ನಾವು ಬೆಂಗಳೂರಲ್ಲಿ ಎಲ್ಲೂ ಸಹ ರೆಕಮೆಂಡ್ ಮಾಡ್ತಾ ಇಲ್ಲ, ಮಾಡೋದು ಸಹ ಇಲ್ಲ. ನೀವು ಇನ್ ಕೇಸು ನೀವು ಬೆಂಗಳೂರಲ್ಲಿ ತೊಗೊಳೋದಾದರೆ ನಿಮ್ಮ ಇಷ್ಟ, ತೊಗೊಳ್ಳಿ, ಪರವಾಗಿಲ್ಲ, ನಾವು ತೊಗೊಂಡ್ಬೇಡಿ ಅಂತ ಯಾರಿಗೂ ಸಹ ಹೇಳಿಲ್ಲ. ಸೊ ಅಲ್ಲಿ ಪ್ರೈಸ್ ವೈಸು ಮತ್ತು ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ನಾವು ಅಲ್ಲಿ ತೊಗೊಳ್ಳೋಕ್ಕೆ ಪ್ರಿಫರ್ ಮಾಡ್ತಾ ಇದ್ದೀವಿ ಅಷ್ಟೇ. ಸೊ ಆಲ್ಮೋಸ್ಟು ಮಷಿನ್ ತೊಗೊಂಡಿರೋರಾಗಲಿ ಯಾವುದೇ ಶೋರೂಮಲ್ಲಾಗಲಿ ಇಷ್ಟು ಫಾಸ್ಟಾಗಿ ಯಾರೂ ಸಹ ರೆಸ್ಪಾನ್ಸ್ ಮಾಡಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಅಂದರೆ ನಾವು ತೊಗೊಂಡು ಜಸ್ಟ್ ಒಂದು ವೀಕ್, ಒಂದು 10 ಡೇಸ್ ಅಂದ್ಕೊಳ್ಳಿ. ಸೊ ಆಲ್ರೆಡಿ ನಾವು ವರ್ಕೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಬಟ್ ಪೆನ್ ಡ್ರೈವ್ ಏನಾಯಿತು, ಲೋಡ್ ಜಾಸ್ತಿ ಆಗಿಬಿಟ್ಟು ಎರರ್ ಆಗಿಬಿಡ್ತು ನಮಗೆ ಪೆನ್ ಡ್ರೈವು.
ಒಂದು ಡಿಸೈನ್ ಕೂಡ ಸೆಲೆಕ್ಟ್ ಆಗ್ತಿಲ್ಲ, ಡಿಸೈನ್ ಮಾಡಲಿಕ್ಕೆ ಸಹ ಆಗ್ತಾಯಿಲ್ಲ. ನಮಗಿಲ್ಲಿ ವರ್ಕು ಫುಲ್ಲು ಲೋಡ್ ಇದೆ. ಅವರಿಗೆ ನಾವು ಸರ್ರಿಗೆ ಫೋನ್ ಮಾಡಿ, ಸರ್ ಈ ಥರ ಆಗಿದೆ, ನಮಗೆ ಏನು ಪೆನ್ಡ್ರೈವ್ ಸಿಸ್ಟಮ್ಗೆ ಕನೆಕ್ಟೇ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಅದನ್ನು ನೀವು ಕೊರಿಯರ್ ಮಾಡಿ, ನಾನು ನಿಮಗೆ ಬೇರೆ ಪೆನ್ಡ್ರೈವ್ ಕಳಿಸ್ಕೊಡ್ತೀನಿ ಅಂತ ಹೇಳಿಬಿಟ್ಟು ನಾವು ಇವತ್ತು ಸಂಜೆ ಈವ್ನಿಂಗ್ ಟೈಮಲ್ಲಿ ನಾವು ಕಾಲ್ ಮಾಡಿ ಹೇಳಿರೋದು. ನೆಕ್ಸ್ಟ್ ಡೇ ನಮ್ಗೆ ಮಧ್ಯಾಹ್ನ ಅಷ್ಟರಲ್ಲಿ ಪೆನ್ಡ್ರೈವ್ ನಮ್ಮ ಹತ್ರ ಇದೆ. ಸೊ ಅಷ್ಟು ಫಾಸ್ಟಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಯಾಕೆಂದರೆ ಒಂದೆರಡು ಸಲ ಕಾಲ್ ರಿಸೀವ್ ಮಾಡದೇ ಇರ್ಬೋದು, ಯಾಕೆಂದರೆ ಅವ್ರು ಒಬ್ಬರೇ ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ತುಂಬಾ ನಮ್ಮಂಥವ್ರು ತುಂಬ ಜನ ಇರ್ತಾರೆ. ಸೊ ಅವ್ರು ಯಾವುದಕ್ಕೂ ಸಹ ಕಾಲ್ ರಿಸೀವ್ ಮಾಡಲ್ಲ ಅನ್ನೋದು ಯಾವುದೂ ಸಹ ಇಲ್ಲ. ಬಟ್ ಕಸ್ಟಮರು ಶಾಪಲ್ಲಿ ಜಾಸ್ತಿ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ನಾನಾದ್ರೂ ಅಷ್ಟೇ, ಅವರಾದ್ರೂ ಅಷ್ಟೇ, ಬೇರೆ ಶಾಪ್ ಅವರಾದ್ರೂ ಅಷ್ಟೇ. ಕಸ್ಟಮರ್ ಜಾಸ್ತಿ ಇದ್ದಾಗ ನಾನು ಎಷ್ಟೋ ಫೋನ್ ಕಾಲ್ಗಳನ್ನ ನಾನು ಅಟೆಂಡೇ ಮಾಡೋದಿಲ್ಲ. ನಾನು ಫ್ರೀ ಇದ್ದಾಗ ಮಾತ್ರನೇ ನಾನು ರಿಟರ್ನ್ ಕಾಲ್ ಮಾಡಿ ಮಾತಾಡ್ತೀನಿ. ಇಲ್ಲಾಂದರೆ ನಾನು ಅವ್ರಿಗೆ ಕಾಲೇ ಮಾಡೋಕ್ಕೋಗಲ್ಲ, ಅವರೇ ರಿಟರ್ನ್ ಕಾಲ್ ಮಾಡೋವರೆಗೂ ವೆಯ್ಟ್ ಮಾಡ್ತೀನಿ ಅಷ್ಟೇ. ಸೊ ಡಿಸೈನ್ಗಾಗಿರ್ಬೋದು, ಯಾವುದಕ್ಕಾಗಿರ್ಬೋದು ಅಷ್ಟೇ, ನಾನು ಕಸ್ಟಮರ್ ಇದ್ದ ನಾನು ಯಾವುದೇ ಫೋನ್ ಕಾಲ್ ಅಟೆಂಡ್ ಮಾಡೋದಿಲ್ಲ. ಇದು ನೆಕ್ಸ್ಟ್ ಬಂದು ಇದು ಬ್ಲೌಸು ಇವತ್ತು ಡೆಲಿವರಿ ಇತ್ತು. ಇದು ಡಿಸೈನ್ ಬ್ಲೌಸ್ ಬಂದುಬಿಟ್ಟು ತುಂಬಾ ಚೆನ್ನಾಗಿತ್ತು ಡಿಸೈನು. ಸ್ಯಾರಿ ಆದ್ರೂ ಅಷ್ಟೇ ಒಳ್ಳೆ ರಿಚ್ಚಾಗಿ ಕಾಣಿಸ್ತಾ ಇತ್ತು. ಇದಕ್ಕೆ ಲಟ್ಕನ್ಗಳನ್ನ ಸಹ ಆ್ಯಡ್ ಮಾಡಿಸಿದ್ರು ಅವರು ಬೇಕು ಅಂತ ಹೇಳಿಬಿಟ್ಟು. ನಮಗೆ ಅದು ಸ್ಯಾರಿ ಕಲರ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಲೈಟ್ ಕಲರೇ ಹಾಕಿದೆ. ಯಾಕಂದರೆ ಬಾರ್ಡ್ರ್ ಲೈನ್ ಬ್ಲೂನಲ್ಲಿ ಬಂದಿದೆ. ಸೊ ಸೇಮ್ ಕಲರ್ ಹಾಕಿದರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಸ್ಯಾರಿ ಕಲರ್ನ ಆ್ಯಡ್ ಮಾಡಿಸಿದ್ದೀನಿ. ತುಂಬಾ ನಿಜವಾಗ್ಲೂ ಈ ಲಟ್ಕನ್ಗಳು ನೀವು ಪ್ಲೈನ್ ಬ್ಲೌಸ್ಗಾದ್ರೂ ಸಹ ನೀವು ಹಾಕ್ಕೊಂಡು ನೋಡಿದಾಗ ಒಳ್ಳೆ ರಿಚ್ಚಾಗಿ ಕಾಣಿಸುತ್ತೆ. ವರ್ಕ್ ಹಾಕೋ ಅವಶ್ಯಕತೆನೇ ಇಲ್ಲ ಅನ್ನಿಸ್ಬಿಡುತ್ತೆ. ಯಾಕಂದರೆ ನಾನು ಒಂದು ಸ್ಯಾರಿಗೆ ಹಾಕ್ಕೊಂಡು ಸಹ ಇದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ಅದನ್ನು ಆ ಥರ ಹಾಕ್ಕೊಂಡು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ಗೆ ಬಂದ್ಬಿಟ್ಟು 700 ರುಪೀಸ್ ಆಗುತ್ತೆ. ಯಾಕಂದರೆ ಟೈಮಿಂಗ್ ಕೂಡ ಜಾಸ್ತಿ ಬರುತ್ತೆ. ಹಾಗೆ ಸ್ಲೀವ್ಸಲ್ಲಿ ಸ್ಲೀವ್ಸು ಫುಲ್ಲೂ ಸಹ ಬುಟ್ಟಗಳನ್ನ ಅದರಲ್ಲೇ ಬಂದಿರುತ್ತೆ. ಸೊ ಟೈಮಿಂಗ್ ಪ್ರಕಾರ ನೋಡಿದ್ರೆ ನಮಗೊಂದು 700 ರುಪೀಸ್ ಆಗುತ್ತೆ. ನೀವು ಏನಾದರೂ ವರ್ಕ್ ಹಾಕಿಸ್ಬೇಕು ಅಂತ ಇದ್ದರೆ, ಏನು ಸ್ಟಿಚಿಂಗ್ ಮಾಡಿಸ್ಲೇಬೇಕು ಅಂತ ಇಲ್ಲ, ಜಸ್ಟು ವರ್ಕ್ ಹಾಕಿ ಕೂಡ ನಾವು ಕೊಡ್ತೀವಿ. ಆ ಥರ ಕಮೆಂಟು ಸಹ ಬಂದಿದೆ, ನೀವು ಬರೀ ವರ್ಕ್ ಮಾತ್ರ ಹಾಕಿ ಕೊಡ್ತೀರಾ ಅಂತ. ಹೌದು, ನಾವು ಬರೀ ವರ್ಕ್ನ ಸಹ ಹಾಕಿ ಕೊಡ್ತೀವಿ. ನೀವು ಬರೀ ವರ್ಕ್ ಮಾತ್ರನೂ ಸಹ ಮಾಡಿಸ್ಕೊಳ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ ನಿಮ್ಮ ಒಂದು ಆರ್ಡ್ರನ್ನ ಪ್ಲೇಸ್ ಮಾಡ್ಕೊಳ್ಬೋದು. ಈ ಒಂದು ಜನ್ವರಿ ಟೈಮಲ್ಲಿ ಸ್ವಲ್ಪ ಆರ್ಡ್ರ್ ಕಮ್ಮಿನೇ ಇರುತ್ತೆ. ಯಾಕೆಂದರೆ ಈ ಮದುವೆಗಳು ಏನು ಸೋನ್ಯಾವು ಬಂತು ಅಂತಂದರೆ ಧನುರ್ಮಾಸ ಟೈಮಲ್ಲಿ ಯಾವುದೋ ಅಷ್ಟೊಂದು ಫಂಕ್ಷನ್ಗಳಾಗಲಿ ಏನೂ ಇರೋದಿಲ್ಲ. ಸೊ ಬೆರಳೆಣಿಕೆ ಅಷ್ಟು ಇರುತ್ತವೆ ಅಷ್ಟೇ ಆರ್ಡ್ರು, ಅಷ್ಟೊಂದು ಜಾಸ್ತಿ ಕೂಡ ಇರಲ್ಲ.
ಇದೊಂದು ಡಿಸೈನು. ಸೊ ನಿನ್ನೆ ಹಾಕಿರೋಂತಹ ಡಿಸೈನ್ಗಳನ್ನು ಸಹ ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗೆ ಕಳಿಸ್ಕೊಟ್ಬಿಟ್ಟೆ. ಯಾಕಂದರೆ ಅವ್ರು ಆಲ್ರೆಡಿ ಬಂದು ನಿಂತ್ಬಿಟ್ಟಿರ್ತಾರೆ, ಆವಾಗ ನಾನಿನ್ನೂ ಹುಕ್ಕಾಗ್ತಾ ಇರೋದು, ಏನೋ ಒಂದು ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ನಾನು ಅದು ಅವ್ರಿಗೆ ಹಾಗೇ ಕೊಟ್ಬಿಟ್ಟಿರ್ತೀನಿ. ಇವರು ಬರ್ತೀನಿ ಅಂತ ಹೇಳಿದ್ರು, ಅಯ್ಯೋ ಇದು ಕೂಡ ಬ್ಲೌಸ್ ಮಿಸ್ ಆಗುತ್ತೇನೋ ಅಂತ ಅಂದ್ಕೊಂಡೆ. ಬಟ್ ಅವರು ಬರಲಿಲ್ಲ. ಇವತ್ತಿಗೆ 3 ಡೇಸ್ ನಾನು ಬ್ಲೌಸ್ ರೆಡಿ ಮಾಡಿ, ಬಟ್ ಬರಲಿಲ್ಲ. ಮತ್ತು ಈ ಹ್ಯಾಂಡ್ ವರ್ಕು ಕೂಡ ಅಷ್ಟೇ, ಅರ್ಜೆಂಟ್ ಹಂಗೆ ರೆಡಿ ಮಾಡಲೇಬೇಕಿತ್ತು. ಇದನ್ನು ಸಹ ಬೇಕು ಅಂತಲೇ ನಾವು ನಮ್ಮ ಬ್ರದರ್ಗೆ ಹೇಳಿಬಿಟ್ಟು ರೆಡಿ ಮಾಡಿಸಿದ್ವಿ. ಬಟ್ ಡಿಸೈನ್ ವೈಸ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಬಂದ್ಬಿಟ್ಟು ನಾರ್ಮಲ್ ಜಾರ್ಜೆಟ್ ಸ್ಯಾರಿ ಬರುತ್ತಲ್ಲ, ಆ ಥರದಕ್ಕೆ ಅವರು ಇದನ್ನು ಮ್ಯಾಚ್ ಮಾಡ್ಕೊಂಡಿರೋದು. ನೋಡ್ತಾ ಇರ್ಬೋದು, ಆರ್ಗನ್ಸಾ ಕ್ಲಾತ್ ಬರುತ್ತಲ್ಲ, ಅದಕ್ಕೆ ಇದನ್ನು ಹ್ಯಾಂಡ್ ವರ್ಕ್ ಮಾಡಿರೋದು. ಸ್ವಲ್ಪನೂ ಸಹ ಸುಕ್ಕು ಬಂದಿಲ್ಲ, ಏನೂ ಬಂದಿಲ್ಲ, ಒಂದು ರಿಂಗಲ್ಸ್ ಕೂಡ ಬಂದಿಲ್ಲ. ಮಷಿನ್ ವರ್ಕಲ್ಲಿ ರಿಂಗಲ್ಸ್ ಬರುತ್ತಲ್ಲ, ಆ ಥರ ರಿಂಗಲ್ಸ್ ಕೂಡ ಬಂದಿಲ್ಲ. ಬರೀ ಇದ್ರಲ್ಲಿ ಥ್ರೆಡ್ಡು ಔಟ್ಲೈನ್ ಬಿಟ್ಬಿಟ್ರೆ ಇನ್ನೆಲ್ಲೂ ಸಹ ಯೂಸ್ ಮಾಡಿಲ್ಲ. ಸೊ ನನಗೆ ಜಸ್ಟ್ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ನೈಟ್ ಮೂವಿಗೆ ಅಂತ ಹೊರಟ್ವಿ ನಾವು. ಕೋನಪ್ಪನ ಅಗ್ರಹಾರದಲ್ಲಿ ಇರೋದು ಫಿಲಮ್ ಥಿಯೇಟರ್ಗೆ ಹೋಗಿದ್ವಿ ಅಲ್ಲಿ. ಬಟ್ ನಾವು ಹೋಗಿದ್ದು UI ಮೂವಿಗೆ ಅಂತ ಹೇಳ್ಬಿಟ್ಟು, ಬಟ್ ಅಲ್ಲಿದ್ದಿದ್ದು ಮ್ಯಾಕ್ಸ್ ಮೂವಿ. ಸೊ ನಿಜವಾಗ್ಲೂ ಮ್ಯಾಕ್ಸ್ ಮೂವಿ ಮಾತ್ರ ಒಳ್ಳೆ ಥ್ರಿಲ್ಲಿಂಗ್ ಆಗಿದೆ. ಏನಂದರೆ ಒಂದೊಂದು ಸೀಕ್ವೆನ್ಸ್ ಕಂಪ್ಲೀಟ್ ಆದಂಗೆಲ್ಲ ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನಾಗ್ಬೋದು ಅನ್ನೋ ಥರ ಇರುತ್ತೆ. ಜಸ್ಟ್ ಒಂದು ನೈಟಲ್ಲಿ ಏನೇನು ಆಗ್ಬೋದು, ಅದೊಂಥರ ಮೂವಿನೇ ಒಂಥರ ಚೆನ್ನಾಗಿದೆ. ಇನ್ನೂ ಯಾರು ನೋಡಿ.